Prajabala ನ್ಯೂಸ್ಗೆ ಸ್ವಾಗತ.
ಕರ್ನಾಟಕ ಮುಸ್ಲಿಂ ಯುನಿಟಿ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾದ ಶಹಜಾನ್ ಎಮ್ ದುಂಡೇಶಿ ಇವರು ವಿಜಯಪುರದಲ್ಲಿ ಮಾತನಾಡಿದರು. ಮುಸ್ಲಿಂ ಹಿತಾಸಕ್ತಿಗೋಸ್ಕರ ಹಾಗೂ ಹಿಂದುಳಿದ ವರ್ಗಗಳ ಹಿತಾಸಕ್ತಿಗೋಸ್ಕರ ಅವರು ಪ್ರತಿಭಟನೆಯಲ್ಲಿ ಬೆಂಬಲ ಸೂಚಿಸಿದರು.
ಬೆಂಬಲಿಗರು ನಾವೇನು ಕೂಡಿದ್ದೇವಲ್ಲ, ಕೆಎಂಯು ಕರ್ನಾಟಕ ಮುಸ್ಲಿಂ ಯೂನಿಟಿ ಜಿಲ್ಲಾಧ್ಯಕ್ಷನಾಗಿ ಈ ನಮ್ಮ ಗೌರ್ಮೆಂಟ್ ಇದು ಏನದಲ್ಲ ವೈದ್ಯಕೀಯ ಶಾಲೆ, ಈ ಸಂಸ್ಥೆಗಳು ಗೌಡರು ಕುಲಕರ್ಣಿಯವ್ರ ಸಂಸ್ಥೆಗಳು ಏನದಾವ ಸಾಕನಷ್ಟು ಅದಾವ ಈಗಾಗಲೇ. ಅದರ ಬಗ್ಗೆ ಬಡವರಿಗೆ ಆಗಲಿ, ಇವತ್ತು ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಇವರಿಗೆಲ್ಲ ದುಡ್ಡು ಬೇಡ್ತಾರೆ. ಇವು ದುಡ್ಡು ಕೊಟ್ಟವರು ಅಲ್ಲಿ ಕಲಿಯುವಂಥ ಯೋಗ್ಯತೆ ಇವರಿಗಿಲ್ಲ. ಆದ್ದರಿಂದ ಏನದ ನಮ್ಮದು ಈ ಕೆಎಂಯು ಕರ್ನಾಟಕ ಮುಸ್ಲಿಂ ಯೂನಿಟಿ ಸಂಘಟನೆ ಅಧ್ಯಕ್ಷನಾಗಿ ಇವತ್ತು ಇವರಿಗೆ ನಾವು ಬೆಂಬಲ ಕೊಡಲಿಕ್ಕೆ ಬಂದಿದ್ದೀವಿ. ಆದ ಕಾರಣ ಇಷ್ಟೆಲ್ಲ ಜನರು ನಾವು ಒಕ್ಕಟ್ಟಾಗಿ ಅವ್ರಿಗೆ ಬೆಂಬಲ ಕೊಡ್ತೀವಿ.
ಸರ್, ಇವತ್ತು ಕೂತು 40-50 ದಿವಸಗಳು ಆದರೂ ಇನ್ನೂ ಅವರು ಯಾಕೆ ಅಧಿಕಾರಿಗಳು?
ನೋಡ್ರಿ, ಇಲ್ಲಿ ಏನು ವ್ಯವಸ್ಥೆ ಏನದೆಯಲ್ಲ, ಈ ವ್ಯವಸ್ಥೆಯನ್ನು ಈ ಏನಿದಾರಲ್ಲ ಮೇಲ್ವರ್ಗದವರು, ಅವರೇ MLAಗಳು, ಅವರೇ MPಗಳು, ಅವರೇ ಡಿಪಾರ್ಟ್ಮೆಂಟ್ನಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಾಗ ಹೋಗಿ ನೋಡ್ರಿ, ಇವತ್ತು ಅವರೇ ಅದಾರ, ಅವ್ರ ಸಂಬಂಧಿಕರು ಅದಾರ, ಎಲ್ಲರೂ ಅವರೇ ಅದಾರ. ಈ ಹಿಂದುಳಿದ ವರ್ಗದವರು, ನಾವು ಅಲ್ಪಸಂಖ್ಯಾತರು, ದಲಿತರು, ನಾವೆಲ್ಲ ಅವ್ರಿಗೆ ಹೋಗಿ ಕೇಳಿದ್ದಕ್ಕೆ ನ್ಯಾಯ ಬರೋದಿಲ್ಲ. ಪಾರ್ಟಿ ಯಾವುದೇ ಇರಲಿ, ಕೆಲಸ ಮಾಡಬೇಕು. ಸಂವಿಧಾನ ಏನು ಹೇಳ್ತಾವ, ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕು. ಸುಮ್ಮನೆ ಏನದ ನಾವು ದೇಶವನ್ನು ದಾರಿ ತಪ್ಪಿಸಿ ಬೇರೆ ಕಡೆ ಒಯ್ಲಾಕತ್ತಾರ. ಇದ್ರ ಬಗ್ಗೆ ನಾವು ಹೋರಾಟ ಮಾಡಲೇಬೇಕಾಗ್ಯದ. ಹೋರಾಟ ಮಾಡಲಿಲ್ಲ ಅಂದ್ರೆ ದೇಶಕ್ಕೆ ದಾರಿ ತಪ್ಪಿಸಿ ಮೊನ್ನೆ ನೋಡಿಲ್ಲ ಅವನು ಜಡ್ಜ್ಗಳಿಗೆ ಬೂಟ್ ಹೋಗೋದು. ಅದ್ರ ಬಗ್ಗೆ ಯಾವ ಗೌಡರು ಕುಲಕರ್ಣಿಯರು ಯಾರೂ ಬಂದು ಇವತ್ತು ರೋಡ್ ಮೇಲೆ ಕುಂದಿರಲಿಲ್ಲ. ಮತ್ತು ನಾವು ಅಹಿಂದ, ಅಲ್ಪಸಂಖ್ಯಾತರ, ಹಿಂದುಳಿದ, ದಲಿತರು, ಅವರು ಇವರು ನಾವೇ ಹೋರಾಟ ಮಾಡಬೇಕು. ಪ್ರತಿಯೊಂದು ನಾವೇ ಹೋರಾಟ ಮಾಡಬೇಕು. ಈ ವ್ಯವಸ್ಥೆಯನ್ನು ಹೋಗಲಾಡೋ ಸಂಬಂಧ ನಾವು ಬೆಂಬಲ ಕೊಡಕ್ಕೆ ಬಂದಿದ್ದೀವಿ.
ನಿನ್ನೆ CM ಅವರು ಹೇಳ್ತಾರೆ, ಬಾಗಲಕೋಟೆನಲ್ಲಿ ನಾವು ಬಿಜಾಪುರ್ನಲ್ಲಿ ಮಾಡಿಲ್ಲ.
ಎದ್ರ ಬಗ್ಗೆ?
KPK college ಬಗ್ಗೆ.
ನೋಡ್ರಿ, ನಮ್ಮ ಕರ್ತವ್ಯ ನಾವು ಮಾಡೋದು, ಅವ್ರು ಮಾಡೋದು ಬಿಡೋದು ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ನಾವು. ಅವ್ರು ದೊಡ್ಡವರು ಅದಾರ, ಅವ್ರ ಬಗ್ಗೆ ನಾವು ಮಾತಾಡುವಂಥ ನಮಗೆ ಇನ್ನೂ ದೇವರ ಶಕ್ತಿ ಕೊಟ್ಟಿಲ್ಲ. ನಮ್ಮ ಕೆಲಸ ನಾವು ಮಾಡ್ತೀವಿ.
ಮುಂದೆ ಹೆಂಗೆ ನಿಮ್ಮ ಹೋರಾಟ?
ನಮ್ಮ ಹೋರಾಟ ಏನು ಆಲ್ರೆಡಿ ನಡೆದು ಯಾವಾಗೋ ನಾವು ಹೋರಾಟ ಮಾಡೋದಲ್ಲ.
ಮುಂದೆ ಹೆಂಗೆ ಮಾಡ್ತೀರಿ?
ಅಲ್ಲ, ಈ ಹೋರಾಟ ಆಗುತ್ತೆ ನಾವು ಬಿಡೋದು. ಹೋರಾಟ ಇದ್ದಿದ್ದೇ ಇದು. ಪ್ರತಿಯೊಬ್ರು ಯಾರೇ ಬರ್ತಾರೆ ತಿಳಿದವರು, ಸಂವಿಧಾನ ಬಲ್ಲವರು ಮತ್ತು ಸಮಾಜ ಸೇವಕರು, ಇಂಥವ್ರು ಪ್ರತಿಯೊಬ್ಬರು ಬರ್ತಾರೆ, ಅವ್ರಿಗೆ ಬೆಂಬಲ ಕೊಟ್ಟೆ ಕೊಡ್ತಾರೆ. ಇದು ಹಾಗೆ ಮುಂದುವರಿತದೆ. ನನ್ನ ಹೆಸರು ಎಸ್ ಎಂ ದುಂಶಿ ಅಂತ.
Thank you sir.
इधर देखो ना.
ಸರ.